ನಮಸ್ಕಾರ ಯೂಟ್ಯೂಬ್ ವೀಕ್ಷಕರಿಗೆ. ಮದುವೆಯಲ್ಲಿ ತುಂಬ ಅಡೆತಡೆ ಇದೆ, ಮದುವೆ ಆಗ್ತಾ ಇಲ್ಲ, ಏನು ಮಾಡಿದರೆ ಕೈಗೂಡ್ತಾ ಇಲ್ಲ ಅನ್ನೋದು ಕೆಲವು ಜನಗಳಿಗೆ ಪ್ರಶ್ನೆ ಕಾಡ್ತಾ ಇರುತ್ತೆ. ಎರಡನೇದಲ್ಲಿ ಕಂಕಣ ಬಲ. ಕಂಕಣ ಅಂದರೆ ಮದುವೆ ಮತ್ತು ಮದುವೆ ಅಂದರೆ ಕಂಕಣ ಮತ್ತು ಲವ್ ಮ್ಯಾರೇಜ್ ಅಂತ ಹೇಳ್ತೀವಿ. ಎಷ್ಟೋ ಹುಡುಗರು ಈಗಿನ ಕಾಲದಲ್ಲಿ ಒಂದು ಸ್ತ್ರೀ ಆಗಿರ್ಬೋದು, ಒಂದು ಪುರುಷ ಆಗಿರ್ಬೋದು, ಇಬ್ಬರಲ್ಲಿ ತುಂಬ ಅನ್ಯೋನ್ಯವಾಗಿದ್ದು ಮತ್ತು ಅನ್ಯೋನ್ಯವಾಗಿ ಲೈಫ್ ಇದ್ದಾಗ ಮುಂದೆ ಯಾವುದೋ ಕಾರ್ಯ ಕಲ್ಯಾಣ ಮಾಡಿದಾಗ ಅಲ್ಲಿ ಜಾತಕ ಅಂತ ಒಂದು ಅಡ್ಡ ಬರ್ತಾ ಇರುತ್ತೆ. ಆ ಜಾತಕ ಅಂತ ಅಡ್ಡ ಬಂದಾಗ ಅಲ್ಲಿ ಗಣಕೂಟಗಳು ಎಷ್ಟಾಗ್ತಾವೆ, ಗಣಕೂಟದಲ್ಲಿ ಯಾವ ಥರ ತೊಂದರೆಗಳಾಗ್ತದೆ, ಏನೇನು ಪ್ರಾಬ್ಲಮ್ ಇದೆ, ಆ ಖಂಡಿತವಾಗಿ ಅವ್ರು ನಮಗೆ ತುಂಬ ನರಳಾಟ ಇದೆಯಾ, ಏನೇನು ನಮಗೆ ಎಫೆಕ್ಟ್ ಆಗ್ತದೆ, ಅದಕ್ಕೆ ಏನು ಕಾರಣ ಅಂತ ಖಂಡಿತವಾಗಿ ತಿಳಿಸ್ಕೊಳ್ಳೋಕೆ ಎಷ್ಟೋ ಜನಗಳು ಬರ್ತಾ ಇರ್ತಾರೆ. ಯಾಕಂದರೆ ಹುಡುಗಿಗೆ ತುಂಬ ಇಷ್ಟಪಟ್ಟಿರ್ತಾನೆ ಅವನು, ಮಾತು ಕೊಟ್ಟಿರ್ತಾನೆ, ಭಾಷೆ ಕೊಟ್ಟಿರ್ತಾನೆ, ದೇವ್ರ ಹತ್ರ ಪ್ರಮಾಣ ಮಾಡಿರ್ತಾನೆ, ನಾನು ಮದುವೆ ಆಗಲೇಬೇಕಂತ ಡಿಸೈಡ್ ಮಾಡಿರ್ತಾನೆ. ಹುಡುಗಿದ ಮನಸ್ಸತೆ ಅಷ್ಟೇ, ನಮ್ಮ ತಾಯಿ ತಂದೆ ಯಾರು ಹೇಳಿದರು ಬಿಟ್ಟರು ನಾನು ನಿನಗಂತೂ ಬಿಡೋದಿಲ್ಲ, ನಾನು ಖಂಡಿತವಾಗಿ ನಿನಗೆ ಮದುವೆ ಮಾಡ್ಕೊಳ್ಳಿ ಅಂತೀನಿ. ಆತಲ್ಲಿ ಸಪ್ತಗ್ರಹ ಮಾಡ್ತಾರೆ ಮತ್ತು ಸತ್ಯ ಮಾಡ್ತಾರೆ, ದೇವರಿಗೆ ನಾನಾ ತಿರಿ ಆಣೆವನ್ನು ಇಡ್ತಾರೆ. ಇಂಥ ಆಣೆ ಇಟ್ಟಾಗ ಇದಕ್ಕೆ ಅಷ್ಟ ದರಿದ್ರ ಅಂತ ಹೇಳ್ತೀವಿ ನಾವು. ಆಣೆ ಇಡಬಾರ್ದು, ಭಾಷೆ ಕೊಡಬಾರ್ದು, ತಲೆ ಮೇಲೆ ಮತ್ತು ಕೈ ಇಡಬಾರ್ದು. ಅದಕ್ಕೇನು ಹೇಳ್ತಾರಂದ್ರೆ ಅಂಥ ದರಿದ್ರತನ ಮಾಡಿಕೊಂಡು ಎಷ್ಟೋ ಜನ ಗಂಡ ಹೆಂಡತಿ ಕಿತ್ತೋಗ್ಬಿಟ್ಟಿದ್ದಾರೆ, ಏನು ಲವ್ ಮಾಡಿದವರು ದೂರ ಆಗಿದ್ದಾರೆ, ಮನಸ್ಸಿಗೆ ನೆಮ್ಮದಿಲ್ದಂಗೆ ಆಗಿಬಿಟ್ಟಿದೆ, ಅಂದ್ಕೊಂಡಿದ್ದು ಯಾವುದೂ ಫಲ ಸಿಗೋದಿಲ್ಲ. ಅದರಿಂದ ಲವ್ ಮ್ಯಾರೇಜ್ ಆಗಬೇಕಂದ್ರೆ ನಿಮ್ಮಲ್ಲಿ ಹಿಂದೆ ಮುಂದೆ ಆಲೋಚನೆ ಮಾಡಬೇಕು. ನಮ್ಮ ತಂದೆಯವರೇ ಹಾಗೆ, ನಮ್ಮ ಫ್ಯಾಮ್ಲಿಯವರೇ ಹಾಗೆ, ನಮ್ಮ ಕುಟುಂಬದವರೇ ಹಾಗೆ, ನಮ್ಮ ಜೀವನದ ಶೈಲಿ ಯಾವ ಥರ ಇರುತ್ತೆ, ನಮ್ಮ ಜೀವನದ ಚರಿತ್ರೆ ಯಾವ ಥರ ಇರುತ್ತೆ, ನಮ್ಗೆ ಯಾವ ಥರ ಅನುಕೂಲ ಆಗುತ್ತೆ, ಅದು ಪರ್ಫೆಕ್ಟಾಗಿ ನಾವು ತಿಳ್ಕೊಬೇಕು. ತಿಳ್ಕೊಂಡಿದ್ದು ನಿಜ ಇತ್ತಂದರೆ ನಾವು ಇಷ್ಟಪಟ್ಟಿದ್ದು ಗಣಕೂಟ ಆಗಿರ್ಬೋದು, ಸಾಲಾವಳಿ ಆಗಿರ್ಬೋದು ಮತ್ತು ಕಂಕಣ ಬಲ ಆಗಿರ್ಬೋದು, ಖಂಡಿತವಾಗಿ ಪ್ರತಿಫಲ ಸಿಗುತ್ತೆ. ಯಾಕಂದರೆ ಇವತ್ತು ಕಂಕಣ ಬಲ ನಮ್ಗೆ ಆಗ್ತಾ ಇಲ್ಲಪ್ಪ, ಏನು ಪ ಅಂದ್ಕೊಂಡಿದ್ದು ನಡೀತಾ ಇಲ್ಲ ಅಂದಾಗ ಮತ್ತು ಅದಕ್ಕೆ ಕರೆಕ್ಟವಾಗಿ ನೀವು ತಿಳ್ಕೊಬೇಕಾಗ್ತದೆ. ಯಾಕಂದರೆ ಯೂಟ್ಯೂಬು ಕೊನೆವರೆಗೆ ನೋಡಿದರೆ ಖಂಡಿತವಾಗಿ ಅದಕ್ಕೆ ಪರಿಹಾರ ಸತಿ ಹೇಳುತ್ತೆ. ಯಾಕಂದರೆ ಈ ಲವ್ ಮಾಡಿದ್ದಾರೆ, ಇಷ್ಟಪಟ್ಟಿದ್ದಾರೆ ಅಂದಾಗ ಶಿವ ಈಶ್ವರ ದೇವಸ್ಥಾನ ಅಂತ ಹೇಳ್ತೀವಿ. ಪ್ರತಿಯೊಬ್ಬರು ಪಾರ್ವತಿ ಪರಮೇಶ್ವರ ಮತ್ತು ಗಂಗಾ ತುಂಗಾ ಕಾವೇರಿ ಕಪಿಲ್ ಅಂತ ಹೇಳ್ತಾರಲ್ಲ, ಈ ಥರದಲ್ಲಿ ಈಶ್ವರ ಪಾರ್ವತಿ ದೇವಸ್ಥಾನ ಇದ್ದಾಗ ಈ ಎಳ್ನೀರು ಅಭಿಷೇಕ ಮಾಡಬೇಕು. ಗಂಡ ಹೆಂಡತಿ ಕಿತ್ತೋಗಿದ್ದಾರೆ, ಲವರ್ಸಲ್ಲಿ ಪ್ರಾಬ್ಲಮ್ ಆಗ್ತಾಯಿದೆ, ಮನಸ್ಸಿಗೆ ನೆಮ್ಮದಿಲ್ಲ ಅಂದಾಗ ಇಂಥ ಒಂದು ಎಳ್ನೀರು ಹೋಗಿ ಶಿವ ಟೆಂಪಲಿಗೆ ಅಭಿಷೇಕ ಮಾಡಿದರೆ ನೀವು ಇಷ್ಟಪಟ್ಟಿದಂಥ ಹೆಣ್ಣು ಬಗ್ಗೆ ಆಗಿರ್ಬೋದು, ಗಂಡು ಬಗ್ಗೆ ಆಗಿರ್ಬೋದು, ಕಂಕಣ ಬಲದ ಬಗ್ಗೆ ಆಗಿರ್ಬೋದು, ಅದು ಖಂಡಿತವಾಗಿ ನಿಮಗೆ ಪ್ರತಿಫಲ ಸಿಗುತ್ತೆ. ಮತ್ತು ನಿಮ್ಮಲ್ಲಿ ನಾನು ಇಷ್ಟಪಟ್ಟಿದ್ದು ಯಾವುದು ಕೈಗೂಡ್ತಾ ಇಲ್ಲ, ಜಾತಕದಲ್ಲಿ ಏನಾದರೂ ತೊಂದರೆ ಇದೆ, ನನ್ನ ಲೈಫೇ ಸಾಕಾಗಿಬಿಟ್ಟಿದೆ, ನಾನು ಜೀವನದಲ್ಲಿ ನಾನು ಮುಂದೆ ಉದ್ಧಾರ ಆಗ್ತಾ ಇಲ್ಲ, ನನ್ನ ಜೀವನದಲ್ಲಿ ತುಂಬ ನರಳಾಟ ಇದೆ ಅನ್ನೋರು ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ನಮ್ಮ ನಂಬರ್ ಬರ್ತಾ ಇದೆ. ಮತ್ತು ನೋಡಬೇಕಂದ್ರೆ ಆ ನಂಬರಿಗೆ ನೀವು ಕಲೆ ಕರೆಯನ್ನು ಮಾಡಿ ನಿಮ್ಮ ಹೆಚ್ಚಿನ ಹೆಚ್ಚಿನ ಸಮಸ್ಯೆ, ನಿಮ್ಮ ಜಾತಕ ಮತ್ತು ಡೇಟ್ ಆಫ್ ಬರ್ತು, ಹುಟ್ಟಿದ ಸಮಯ, ಹುಡುಗ ಹುಡುಗಿದು ಒಂದು ಸಾಲಾವಳಿ, ಗಣಕೂಟ. ಇದು ಒಂದು ನೀವು ತೋರಿಸಿದ್ದು, ನೀವು ಕಳಿಸಿದ್ದು ನಿಜ ಇದ್ದರೆ ನಿಮ್ಮಲ್ಲಿ ಎಂಥ ಸಮಸ್ಯೆ ಇದ್ದರೆ ಸತೆ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಪರಿಹಾರ ಇದೆ. ಅದು ಯೂಟ್ಯೂಬ್ ವೀಕ್ಷಕರು ಸಬ್ಸ್ಕ್ರೈಬ್ ಮಾಡಿ ಇನ್ನೂ ನೂರಾರು ಜನಗಳಿಗೆ ಇದು ಈ ವಿಷಯ ಲವ್ ಮ್ಯಾರೇಜ್ ಬಗ್ಗೆ ಮತ್ತು ಕಂಕಣ ಬಲದ ಬಗ್ಗೆ ತಿಳ್ಕೊಳ್ಳೋಕ್ಕೊಂದು ಅವಕಾಶ ಮಾಡಿಕೊಳ್ಳಿ. ಎಲ್ಲರಿಗೆ ಒಳ್ಳೆಯದಾಗಲಿ. ನಮಸ್ಕಾರ ಯೂಟ್ಯೂಬ್ ವೀಕ್ಷಕರಿಗೆ.